ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಫೆಬ್ರವರಿ 4, 2026ರಂದು ರವಿ ಸ್ನೇಹ ಬಳಗ ಸೇವಾ ಟ್ರಸ್ಟ್ ವತಿಯಿಂದ ಆರ್.ರವಿ ಹುಟ್ಟುಹಬ್ಬದ ಪ್ರಯುಕ್ತ ಬೃಹತ್ ಕಣ್ಣಿನ ತಪಾಸಣಾ ಶಿಬಿರ, ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಬೃಹತ್ ರಕ್ತದಾನ ಶಿಬಿರ ಏರ್ಪಡಿಸಲಾಗಿತ್ತು. ಸ್ಪೋರ್ಟ್ಸ್ ಟಿ ಶರ್ಟ್ ವಿತರಿಸಿದರು. ಇದೇ ಸಂದರ್ಭದಲ್ಲಿ ಮಾಜಿ ಉಪಮಹಾಪೌರರು ಮಹದೇವ್, ಹಿತೇಶ್ ಆರ್ ಗೌಡ, ಆರ್ ಶ್ರೀಧರ್, ಡೆಲ್ಲಿ ರವಿ ಅಭಿಮಾನಿಗಳು, ಸ್ನೇಹಿತರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಸ್ಥಳ ನಂಬರ್ 601, ಶಾಸಕರ ಕಚೇರಿ, ಅಭಿಷೇಕ್ ಸರ್ಕಲ್, ಮಂಚೇಗೌಡನಕೊಪ್ಪಲ ಆರ್ಚ್ ಹತ್ತಿರ, ಹೆಬ್ಬಾಳು, mysuru.
ಇವತ್ತಿನ ದಿವಸ ನಮ್ಮ ಮಂಚೇಗೌಡನಕೊಪ್ಪಲಿನ ಅಭಿಷೇಕ್ ಸರ್ಕಲ್ ನಮ್ಮ ರವಿ ಸ್ನೇಹ ಬಳಗ ಸೇವಾ ಟ್ರಸ್ಟ್ ವತಿಯಿಂದ ನನ್ನ ತಂದೆಯವರಾದಂಥ ಆರ್.ರವಿ ಡೆಲ್ಲಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಎಲ್ಲ ನಮ್ಮ ಹಿತೈಷಿಗಳಾಗಿರ್ಬೋದು, ನಮ್ಮ ತಂದೆಯವರ ಬೆಂಬಲಿಗರಾಗಿರ್ಬೋದು, ಎಲ್ಲ ನಮ್ಮ ಗ್ರಾಮಸ್ಥರಾಗಿರ್ಬೋದು ಸೇರಿ ಇಲ್ಲಿ ಏನು ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಂಡಿದ್ದಾರೆ. ಅಲ್ಲಿ ನಮ್ಮ KVC hospital ನಮ್ಮ ಅಫಿಲಿಯೇಟ್ ಆಗಿ ಇಲ್ಲಿ ನಮ್ಮ ತಂದೆಯವರಿಗೆ ಮಾತಿಗೆ ಕೊಟ್ಟು ಇಲ್ಲಿ ಎಲ್ಲ ಬಂದು ಉಚಿತವಾಗಿ ಸಾರ್ವಜನಿಕರಾಗಿರ್ಬೋದು, ಗ್ರಾಮಸ್ಥರಾಗಿರೋದು ಎಲ್ಲರಿಗೂ ಉಚಿತವಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಬಹಳ ಖುಷಿ ಆಗುತ್ತೆ. ನಮ್ಮ ಅಂಕಲ್ ಅವರು ಕೂಡ ಈಗ ತಾನೇ ECG report ಕೂಡ ಬಂದಿದೆ. ಬಹಳ ಗುಣಮುಖರಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ ಅಂತ ರಿಪೋರ್ಟ್ ಬಂದಿದೆ. ಬಹಳ ಖುಷಿ ಆಗುತ್ತೆ. ಎಲ್ಲರೂ ಸೇರಿ ಇಲ್ಲಿ ಆಯೋಜಿಸಿರೋದು ಬಹಳ ಸಂತೋಷ ತರುವಂತ ವಿಚಾರ.
ಗಣೇಶ್ ಅಂತೇಳಿ, ನಾನು KVC ಆಸ್ಪತ್ರೆ ಕಾರ್ಪೊರೇಟ್ ಮ್ಯಾನೇಜರ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ನಮ್ಮ KVC ಆಸ್ಪತ್ರೆ ಅರಸು ರೋಡ್ ಬಳಿ ಮರಿಮಲ್ಲಪ್ಪ ಹಿಂಭಾಗ ಬರುತ್ತೆ. ಸೊ 6 ವರ್ಷದಿಂದ ಎಲ್ಲ ಥರ ಸಾರ್ವಜನಿಕರಿಗೆ ನಮ್ಮಲ್ಲಿ ಒಳ್ಳೆಯ ಸೌಲಭ್ಯಗಳು ನಾವು ಸಲ್ಲಿಸ್ತಾ ಇದ್ದೀವಿ. ನಮ್ಮಲ್ಲಿ ಗೌರ್ಮೆಂಟ್ ಸ್ಕೀಮ್ಸ್ APL, BPL ಮತ್ತು ಯಶಸ್ವಿನಿ, ಜ್ಯೋತಿ ಸಂಜೀವಿನಿ, ಸೊ ಎಲ್ಲ ಥರದ ಗೌರ್ಮೆಂಟ್ ಸ್ಕೀಮ್ಸ್ಗಳಿದೆ. KSRTC ಇದೆ, ABY ಇದೆ. ಸೊ ಮತ್ತು ನಮಗೆ ಕಾರ್ಪೊರೇಟ್ ಇನ್ಶೂರೆನ್ಸಸ್ಗಳು ನಮ್ಮಲ್ಲಿ ಟೈಅಪ್ ಇರೋದ್ರಿಂದ ಸೊ ಸುಮಾರು ಬೆನಿಫಿಟ್ಸ್ಗಳು ಇದರಲ್ಲಿ ಸಿಗುತ್ತೆ. ಎಲ್ಲರೂ ಇದನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಇಲ್ಲಿ ರವಿ ಸರ್ಗೆ ಈ ಮೂಲಕ ನಾನು ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಹೇಳಕ್ ಇಷ್ಟಪಡ್ತೀನಿ.
ಸೊಸೈಟಿನೂ ಮಾಡ್ತಾರೆ, ಈ ಲಕ್ಷ್ಮೀಕಾಂತ ಕೋಆಪರೇಟಿವ್ ಸೊಸೈಟಿನೂ ಮಾಡ್ತಾರೆ.
ಹೌದು. ಮತ್ತೆ ಸರ್ಗೂ ಕೂಡ ಅಷ್ಟೇ ಕಣ್ಣಲ್ಲಿ ಪೊರೆ ಇದೆ. ಸೊ ಪೊರೆ ಬಗ್ಗೆ ಕಣ್ಣಲ್ಲಿ ಏನಿದೆ ಅದ್ರ ಬಗ್ಗೆ ನಾನೀಗ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಆಲ್ರೆಡಿ. ಸೊ ಚೆಕಪ್ ಒಂದು ಫ್ರೀ ಇರುತ್ತೆ. ಸೊ ಗೌರ್ಮೆಂಟ್ ಇಲ್ಲ ಪ್ರೈವೇಟ್ ಯಾವುದೇ ಒಂದು ಸ್ಕೀಮ್ ಮುಖಾಂತರ ಬಂದ್ರೆ ಸೊ ಅವ್ರಿಗೆ ನಮ್ಮ ಆಸ್ಪತ್ರೆಯಲ್ಲಿ ALG ಕಣ್ಣಿನ ಆಸ್ಪತ್ರೆ ವತಿಯಿಂದ ಆಪರೇಷನ್ ಕೂಡ ಫ್ರೀ ಇರುತ್ತೆ. ಸೊ ನಮ್ಮಲ್ಲಿರುವಂತ 4 ಜನ ಡಾಕ್ಟರ್ ಕೂಡ 15-20 ವರ್ಷ ಗೋಲ್ಡ್ ಮೆಡಲಿಸ್ಟ್ ಎಕ್ಸ್ಪರ್ಟ್ಗಳಾಗಿದ್ದಾರೆ. ಕಣ್ಣಿನ ಪೊರೆ ಇರ್ಬೋದು, ಕಣ್ಣಲ್ಲಿ ದುರ್ಮಾಂಸ ಆಗಿರ್ಬೋದು, ಇಲ್ಲ ಲ್ಯಾಸಿಕ್ ಅಂತ ಏನ್ ಕರಿತೀವಿ, ಇಲ್ಲ ಮೆಳ್ಳಗಣ್ಣು ಅಂತ ಏನ್ ಕರಿತೀವಿ, ಇದ್ರ ಬಗ್ಗೆ ಎಲ್ಲ ಎಕ್ಸ್ಪರ್ಟ್ ಇದ್ದಾರೆ.
ಸರ್, ತುಂಬ ಖುಷಿ ಆಯ್ತದೆ. ಒಂದು ಇವತ್ತು ನನ್ನ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ರವಿ ಸ್ನೇಹ ಬಳಗ ಮತ್ತು ಸೇವಾ ಟ್ರಸ್ಟ್ ವತಿಯಿಂದ ಮತ್ತು ನನ್ನ ಅಭಿಮಾನಿಗಳು ಬಂದು ಇವತ್ತು ಒಂದು ಆರೋಗ್ಯ ದೃಷ್ಟಿಯಿಂದ ಮನುಷ್ಯಂಗೆ ಎಷ್ಟೇ ದುಡ್ಡಿದ್ರೂ ಆರೋಗ್ಯವೇ ಭಾಗ್ಯ ಅಂತಾರೆ ಡಾಕ್ಟರ್ ರಾಜ್ಕುಮಾರ್ ಅವರು. ಅದೇ ರೀತಿ ಇವತ್ತೊಂದು ಭಾರಿ ಖುಷಿ ಆಯ್ತದೆ, ಇವ್ರ ಋಣ ಹೆಂಗಪ್ಪ ತೀರ್ಸೋದು ನಾವು ಸಮಾಜದಲ್ಲಿ ಅಂತ. ಹಿಂದೆ ಒಂದು ಬಸ್ ಸ್ಟ್ಯಾಂಡ್ ಓಪನ್ ಮಾಡೋದು ಇದೇ ಥರ ಸಾರ್ವಜನಿಕರು ನಮ್ಮ ಮಂಚೂಣಕೊಪ್ಪಲು, ಹೆಬ್ಬಾಳು, ವಿಜಯನಗರ ಎಲ್ಲ ರೀತಿಯೂ ಬಂದು ನಮಗೆ ಸಪೋರ್ಟ್ ಮಾಡಿದ್ರು ಒಂದು ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡಬೇಕಾದ್ರೆ. ಅದೇ ರೀತಿ ಇವತ್ತು ನಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಈ 10 ಹಲವಾರು ಒಂದು ECG ಕಾರ್ಯಕ್ರಮ, ECG test ಮಾಡಬಹುದಾಗ್ಬೋದು, ಮತ್ತು ಕಣ್ಣಿನ ಐಸ್ ಶಿಬಿರ, ಮತ್ತು KVC hospital, ಮತ್ತು ಇನ್ನೊಂದು ಹಾಸ್ಪಿಟ್ಲು ASG ice hospital, ಮತ್ತು ಇನ್ನೂ 10 ಹಲವಾರು ಆರೋಗ್ಯ ದೃಷ್ಟಿಯಿಂದ ಹತ್ತಾರು ಕಾರ್ಯಕ್ರಮಗಳು ಹಾಕೊಂಡಿದ್ದಾರೆ. ತುಂಬ ಖುಷಿ ಐತೆ ಅಭಿಮಾನಿಗಳು ಮತ್ತು ಈ ಥರ ಮಾಡ್ತಾರೆ ಅಂತಂದರೆ ಅದು ಸಾರ್ವಜನಿಕ ಹಿತದೃಷ್ಟಿಯಿಂದ ತುಂಬ ಹಲವಾರು ನಿಮ್ಮ ನೋಡಿದ್ದೀರಾ. ಹುಟ್ಟುಹಬ್ಬ ಅಂದರೆ ಯಾವ ನಾನಾ ರೀತಿಯ ಕಾರ್ಯಕ್ರಮ ಮಾಡ್ತಾರೆ, ಬಟ್ ಈ ರೀತಿ ನಮ್ಮ ಅಭಿಮಾನಿಗಳು ಮಾಡ್ತಾ ಇರೋದು ತುಂಬ ಖುಷಿ ಆಯ್ತಿದೆ.
ಕೆಲವೊಂದ್ ಕಡೆ ರವಿ ಮಾವ ಸ್ನೇಹ ಬಳಗ ವತಿಯಿಂದ ಈ ತರ ಸರಳತೆಯಿಂದ ಮಾಡ್ತಾ ಇದ್ದಾರೆ. ತಮ್ಗೆ ಎಷ್ಟು ಖುಷಿ ಅನ್ಸುತ್ತೆ, ಏನ್ ಅನ್ಸುತ್ತೆ, ಮುಂದಿನ ದಿನದಲ್ಲಿ ಇನ್ನೇನೇನ್ ಕಾರ್ಯಕ್ರಮ ಮಾಡ್ಬೇಕು ವಾರ್ಡಿಗೆ ಅಂತ ಅನ್ಕೊಂಡಿದ್ದೀರಾ?
ಇಲ್ಲ, ಇವಾಗ ನನ್ನ ಹುಟ್ಟುಹಬ್ಬ ಪ್ರಯುಕ್ತ ಈ ಮಟ್ಟಿಗೆ ಬೃಹತ್ತಾಗಿ ಆರೋಗ್ಯ ಶಿಬಿರ ಮತ್ತು ಐಸನ್ನ ಶಿಬಿರ ಮಾಡಿರೋದು ನೋಡಿದ್ರೆ ನಾ ಇವ್ರಿಗೆ ಏನು ಕೊಡಬೇಕು ಕೊಡುಗೆ ಅಂತಂದ್ರೆ ನಾನು ಇನ್ನೂ ನಮ್ಗೆ ಜವಾಬ್ದಾರಿ ಜಾಸ್ತಿ ಆಯಿತು. ಯಾಕಂದರೆ ಸಾರ್ವಜನಿಕರು ಬದುಕಲ್ಲಿ ಇರ್ಬೇಕಾದ್ರೆ ನಾವು ಇನ್ನೂ ಹತ್ತು ಇವರು ಮಾಡಿರೋ ಕಾರ್ಯಕ್ರಮಕ್ಕೆ ನಾನು ಇನ್ನೊಂದಷ್ಟು 10 ಹಲವಾರು ಕಾರ್ಯಕ್ರಮ ಕೊಟ್ಟಾಗ ನನ್ನ ಅಭಿಮಾನಿಗಳಿಗೆ ನಾನು ಒಂದು ಮೆಸೇಜ್ ಕೊಟ್ಟಂಗೆ ಆಯ್ತದೆ.
ಇನ್ನೇನೋ ವಿಶೇಷ ಏನಾದ್ರು ಇಟ್ಕೊಂಡಿದ್ದೀರಾ
ಇವತ್ತು ಇನ್ನೇನ್ ಕಾರ್ಯಕ್ರಮ ಇದೆ?
ಇನ್ನು ಬಡವರಿಗೆ ಕೋಲ್ ಕೊಡೋದು, ಮತ್ತು ನಮ್ಮ ಸ್ಪೋರ್ಟ್ಸ್ ಹುಡುಗರುಗಳಿಗೆ ಟೀ ಶರ್ಟ್ ಕೊಡೋದು, ಮತ್ತು ಇನ್ನೂ 10 ಹಲವಾರು ಕಾರ್ಯಕ್ರಮಗಳವೆ. ಸಂಜೆ ಸಾಯಂಕಾಲ ಗಂಟನೂ ಇದೇ ನಮ್ಮ ವಾರ್ಡ್ ನಂಬರ್ 2 ಶಾಸಕರ ಕಚೇರಿಯಲ್ಲಿ ನಿರಂತರವಾಗಿ ನಡೀತಾನೆ ಇರ್ತದೆ.
ಸರ್? ಗೆಸ್ಟ್ ಯಾರು ಬರ್ತಾರೆ ಸರ್?
ಎಲ್ಲ
ಗೆಸ್ಟು
ಗೆಸ್ಟು ನಮ್ಮ ಸ್ವಾಮೀಜಿಗೆ ಹೇಳಿದ್ವಿ, ಸ್ವಾಮೀಜಿ ಮಧ್ಯಾಹ್ನ 12:30 ಬರ್ತೀನಿ ಅಂತ ಹೇಳ್ತಾರೆ. ನಮ್ಮ ಲಕ್ಷ್ಮೀಕಾಂತ ಸ್ವಾಮೀಜಿ ಇದಾರಲ್ಲ ಅವರು, ಮತ್ತು ನಮ್ಮ ಸ್ಥಳೀಯ ಶಾಸಕರಂತ ಹರೀಶ್ ಗೌಡರು ಬರ್ತಾರೆ, ಮತ್ತು ಇನ್ನತ್ತು ನಮ್ಮ ಇನ್ನೂ ಶಾಸಕರುಗಳಿದ್ದಾರೆ, ಶಾಸಕರುಗಳು ಮತ್ತು ಅಭಿಮಾನಿಗಳು ಮತ್ತು ಮಾಜಿ ಕಾರ್ಪೊರೇಟರ್ಗಳು, ಪಕ್ಷಾತೀತವಾಗಿ ಅಂತ ಅಂತಿಲ್ಲ, ಬರ್ಡೇ ಅಂದರೆ ಎಲ್ಲ ಪಕ್ಷದವರು ಬಂದು ವಿಶ್ ಮಾಡ್ತಾರೆ.
ಮಾಜಿ ಕಾರ್ಪೊರೇಟ್. ಎಲ್ಲ ಪಕ್ಷ.
ಅವ್ರಿಗೆ ನಾನು ತುಂಬ ಆಭಾರಿಯಾಗಿರ್ತೀನಿ.
ತಮ್ಮ ಹೆಸರು ಬಿಡಿ ಸರ್.
ನಾನು ಆರ್ ರವಿ ಅಂತೇಳಿ DK Shivakumar ಮತ್ತು ಸಿದ್ದರಾಮಯ್ಯ ಬಳಗದ ಅಧ್ಯಕ್ಷ.
ಎಲ್ಲೋ ಇನ್ನೊಂದು ಇದನ್ನ ಬಿಟ್ಬಿಟ್ಟು ತಾವು ಮುಂದಿನ ಈ ಕ್ಷೇತ್ರದ ಕಾರ್ಪೊರೇಟರ್ ಆಕಾಂಕ್ಷಿ ಅಂತ ಹೇಳ್ತಾರೆ, ಇದ್ರ ಬಗ್ಗೆ ತಾವು ಏನ್ ಹೇಳೋದು?
ಜನ ಸೇವೆ ಮಾಡ್ತಿದ್ದೀನಿ, ಜನ ಇಷ್ಟ ಪಟ್ಟರೆ ನಮ್ಮ ಸೇವೆ ಗುರುತಿಸಿ, ಇಲ್ಲ ಇಂಥ ಒಳ್ಳೆ ಹುಡುಗ ಬೇಕು ನಮಗೆ, ಕೈ ಸಿಗ್ತಾನೆ ಅಂತೇಳಿ ಜನ ಇಷ್ಟಪಟ್ಟರೆ ಸ್ಪರ್ಧಿಸ್ತೀನಿ.
ಸರಿ ಸರ್.
ನಿಮ್ಮ ಹಿತೇಶ್ ಆರ್ಗೌಡ ಮಾಡುವ ನಮಸ್ಕಾರಗಳು. ಇವತ್ತಿನ ದಿವಸ ನಮ್ಮ ಮಂಚೌಡನಕೊಪ್ಪಲಿನ ಅಭಿಷೇಕ್ ಸರ್ಕಲ್ ಬಳಿ ನಮ್ಮ ರವಿ ಸ್ನೇಹ ಬಳಗ ಸೇವಾ ಟ್ರಸ್ಟ್ ವತಿಯಿಂದ ನನ್ನ ತಂದೆಯವರಾದಂಥ ಆರ್ ರವಿ ಡೆಲ್ಲಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರ, ಕಣ್ಣು ತಪಾಸಣೆ ಶಿಬಿರ ಹಾಗೂ ರಕ್ತದಾನ ಶಿಬಿರ ಏರ್ಪಡಿಸಲಾಗಿದೆ. ಹಾಗೂ ಹಲವಾರು ಇತರ ಹೆಲ್ತ್ ಕೇರ್ ಚೆಕಪ್ಸ್ ಕೂಡ ಇಲ್ಲಿ ಹಾಜರಾಗಿದ್ದಾರೆ. ಬಹಳ ಖುಷಿ ತರುವಂಥ ವಿಚಾರ. ನಮ್ಮ ಬ್ಯಾಂಕ್ ನಮ್ಮ ಹಿತೈಷಿಗಳಾಗಿರ್ಬೋದು, ಬೆಂಬಲಿಗರಾಗಿರ್ಬೋದು, ನಮ್ಮ ಅಭಿಮಾನಿಗಳಾಗಿರ್ಬೋದು, ಗ್ರಾಮಸ್ಥರಾಗಿರ್ಬೋದು, ಎಲ್ಲರೂ ಸೇರಿ ಇಲ್ಲಿ ನಮ್ಮ ತಂದೆಯವರಿಗೆ ಶುಭ ಕೋರಿ ಈ ಕ್ಯಾಂಪಿನ ಲಾಭವನ್ನು ಪಡ್ಕೋತಿದ್ದಾರೆ. ಹಾಗೆ ಇವತ್ತಿನ ದಿವಸ ನಮ್ಮ ತಂದೆಯವರು ಹುಟ್ಟುಹಬ್ಬ ಆಗಿರೋದ್ರಿಂದ ಬಹಳ ಸರಳವಾಗಿ ಅರ್ಥಪೂರ್ಣವಾಗಿ ಆಚರಿಸ್ಕೊತಿದ್ದಾರೆ. ಅವರಿಗೆ ಆ ತಾಯಿ ಚಾಮುಂಡೇಶ್ವರಿ ಆಯುಷ್ಯ ಆರೋಗ್ಯ ಭಾಗ್ಯ ಕೊಟ್ಟು ಮುಂದಿನ ದಿವಸಗಳಲ್ಲಿ ಅವರ ರಾಜಕೀಯ ಜೀವನದಲ್ಲೂ ಕೂಡ ಅಭಿವೃದ್ಧಿಯನ್ನು ಕಾಣಲಿ ಅಂತ ನಾನು ಆಶಿಸ್ತೀನಿ ಸರ್.
ತಮ್ಮ ಹೆಸರು?
ಹಿತೇಶ್ ಆರ್ ಗೌಡ ಅಂತೇಳಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.